ವೇದಿಕೆಯಲ್ಲಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರು, ವಿಶೇಷವಾಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಅನುಯಾಯಿಗಳು, ಅವರ ತತ್ವ ವಿಚಾರಗಳನ್ನು ಕೇವಲ ಹೇಳೋದಲ್ಲ, ಅವರ ಜೀವನದಲ್ಲಿ ಕೂಡ ಅಳವಡಿಸಿಕೊಂಡು ವಿಧಾನಸಭೆಯ ಮೊಗಸಾಲೆಯಲ್ಲಿ ಕೂಡ ಆ ವಿಚಾರಗಳನ್ನು ಈ ಭಾಗದ ಅನ್ನೋದಕ್ಕಿಂತ ಇಡೀ ರಾಜ್ಯದ ತುಂಬೆಲ್ಲ ಪಠ್ಯಪುಸ್ತಕಗಳಲ್ಲಿ ಮಕ್ಕಳಿಗೆ ಪ್ರಾಥಮಿಕ ಹಂತದಿಂದ ಕಾಲೇಜ್ ಮಟ್ಟದ ಮಕ್ಕಳಿಗೂ ಕೂಡ ಸಿದ್ದೇಶ್ವರ ಸ್ವಾಮೀಜಿಯವರ ಕಥಾಮೃತ ಮುಂಬರುವ ದಿನಗಳಲ್ಲಿ ಹಾಸುವಕ್ಕಾಗಿ ಮಕ್ಕಳಲ್ಲಿ ಬೇರೂರಲಿ, ಅವರ ಆದರ್ಶಗಳೆಲ್ಲವೂ ನಮಗೂ ತಮಗೂ ಎಲ್ಲರಿಗೂ ದೊರೆಯಲಿ ಅಂತಕ್ಕಂಥ ಉದಾತ್ತ ವಿಚಾರವನ್ನು ಇಟ್ಟುಕೊಂಡಿರ್ತಕ್ಕಂಥ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಯಶವಂತರಾಯಗೌಡ ಪಾಟೀಲ್ ಅವರೇ, ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ RM Shah ಶಿಕ್ಷಣ ಸಂಸ್ಥೆಯ ಚೇರ್ಮನ್ರು, ಹಿರಿಯರು, ನಮಗೆಲ್ಲರಿಗೂ ಮಾರ್ಗದರ್ಶಕರು, ಅವರ ಜೀವನದಲ್ಲಿಯೂ ಕೂಡ ಉದಾತ್ತ ವಿಚಾರಗಳ ಜೊತೆಗೆ ಅತ್ಯಂತ ಸರಳ ಜೀವನ ಇಟ್ಟುಕೊಂಡು ಶಿಸ್ತುಬದ್ಧ ಜೀವನ ಶೈಲಿಯನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಹಿರಿಯರಾದ DR Shah ಅವರೇ, ಹಾಗೆ ಅವರ ಸಹೋದರಾಗಿರ್ತಕ್ಕಂಥ ಶೇಡ್ಜಿ ಅವರೇ, ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಈ ಭಾಗದ ಖ್ಯಾತ ಸಂಶೋಧಕರು, ಸಾಹಿತಿಗಳು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ನಮಗೆ ಮಾರ್ಗದರ್ಶಕರು ಆಗಿರ್ತಕ್ಕಂಥ DN ಅಕ್ಕಿಯವರೇ, ಹಾಗೂ ಎಲ್ಲ ಪತ್ರಿಕಾ ಬಳಗದ, TV ಮಾಧ್ಯಮದ ಎಲ್ಲ ಹಿರಿಯರೇ, ಹಾಗೂ ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ಒಂದು ಸ್ವಾಗತವನ್ನು ಬಯಸಿ, ಹಾಗೂ ಊರಿನ ನಾಗರಿಕರು ಕೂಡ ಆಗಮಿಸಿದ್ದಾರೆ, ಅವರಿಗೂ ತಮಗೂ ಅವರಿವರನ್ನದೇ ಸರ್ವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಈ ಮೊದಲನೇ ಪತ್ರಿಕಾಗೋಷ್ಠಿಯ ವಿಚಾರಗಳನ್ನು ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಕಾತ್ರಾಳದ ಸ್ವಾಮೀಜಿಯವರು ಈಗ ಮಾತನಾಡ್ತಾರೆ. ಅದಕ್ಕೆ ದಯವಿಟ್ಟು ಅವರಿಗೆ ವಿನಂತಿಯನ್ನು ಮಾಡ್ತಾರೆ.
ಅಧ್ಯಕ್ಷತೆಯನ್ನು ವಹಿಸಿರುವಂಥ ಯಶವಂತರಾಯ ಗೌಡರಿಗೆ, ಉಪಸ್ಥಿತರಿರುವಂಥ ಹಿರಿಯರಾಗಿರುವ ಶಹಾ ಅವರಿಗೆ, ಅಕ್ಕಿ ಅವರಿಗೆ ಮತ್ತು ಎಲ್ಲ ಹಿರಿಯರಿಗೆ, ನಿಮಗೆಲ್ಲರಿಗೂ ನಮಸ್ಕಾರ. ಇದೊಂದು ಬಹಳ ವಿಶೇಷವಾದ ಸುದ್ದಿಗೋಷ್ಠಿ. ಜ್ಞಾನಯೋಗಿ ಪರಮಪೂಜ್ಯ ಸಿದ್ದೇಶ್ವರ ಪುಗಳವರ ಗುರುನಮನ ಮಹೋತ್ಸವ ಕಾರ್ಯಕ್ರಮ ವಿಜಯಪುರದ ಜ್ಞಾನಯೋಗಾಶ್ರಮದಲ್ಲಿ ಜನವರಿ 1 ಮತ್ತು 2 ಜರುಗುವುದದ. ಆ ಕಾರ್ಯಕ್ರಮದ ಕುರಿತು ಈ ತಾಲೂಕಿನ ಪ್ರತಿನಿಧಿಯಾಗಿರುವಂಥ ಗೌಡರು ಇವತ್ತು ಸುದ್ದಿಗೋಷ್ಠಿಯನ್ನು ಕರೆದಿದ್ದಾರೆ. ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹಭಾಗಿ ಆಗಬೇಕು, ಎಲ್ಲರ ಸಹಕಾರವೂ ದೊರೆಯಬೇಕು ಅಂತ ಹೇಳಿ ಗೌಡರ ವತಿಯಿಂದ ಎಲ್ಲರಿಗೂ ಒಂದು ಮನವಿಯನ್ನು ಮಾಡಿಕೊಳ್ಳುವಕ್ಕಾಗಿ ಇವತ್ತೊಂದು ಸುದ್ದಿಗೋಷ್ಠಿಯಲ್ಲಿ ನಡೀತಾ ಇದೆ.
ಕಾರ್ಯಕ್ರಮದ ಸ್ವರೂಪ ಈಗಾಗಲೇ ತಮಗೆಲ್ಲರಿಗೂ ಗೊತ್ತಾಗೈತಿ ಅಂತ ನಾನು ಭಾವಿಸ್ತೀನಿ. ಇದೊಂದು ಬಹಳ ವಿಶಿಷ್ಟವಾದಂಥ ಕಾರ್ಯಕ್ರಮ, ಪೂಜ್ಯರಿಗೆ ನಮನಗಳನ್ನು ಸಲ್ಲಿಸುವಂಥ ಕಾರ್ಯಕ್ರಮ. ವಿಶಿಷ್ಟ ಅಂತ ಯಾಕೆ ನಾವು ಹೇಳ್ತಾ ಇದ್ದೀವಿ ಅಂತಂದ್ರೆ, ಸಿದ್ದೇಶ್ವರ ಅಪ್ಪುಗಳವರು ಬಹಳ ವಿಭಿನ್ನವಾಗಿ ಅವರು ಬದುಕಿದರು. ಅವರ ಹಾಗೆ ಬದುಕುವುದು ಬಹಳ ಕಷ್ಟದ ಕೆಲಸ ಅದು. ಈಗ ಅವರ ದೇಹವನ್ನು ತ್ಯಜಿಸಿದ ನಂತರವೂ ಕೂಡ ಒಂದು ರೀತಿಯ ವಿಭಿನ್ನವಾದ ಕಾರ್ಯಕ್ರಮನೇ ನಾವು ಆಯೋಜನೆ ಮಾಡಿದ್ದೀವಿ. ಅದಕ್ಕೆ ಗುರುನಮನ ಅಂತ ಹೆಸರಿಟ್ಟದು. ಗುರುನಮನ ಅಂದರೆ ಗುರುವಿಗೆ ನಮಸ್ಕಾರವನ್ನು ಮಾಡುವುದು, ಇಷ್ಟೇ ಅದರ ಅರ್ಥ. ನಮ್ಮ ಈ ಭಾರತೀಯ ಸಂಸ್ಕೃತಿಯಲ್ಲಿ ನಮಸ್ಕಾರಕ್ಕೆ ಬಹಳ ದೊಡ್ಡ ಮಹತ್ವ ಅದು. ನಮಸ್ಕಾರ ಇಲ್ಲದಂಥ ಯಾವ ಪೂಜೆನೂ ಇರುವುದಿಲ್ಲ, ಯಾವ ಸಾಧನೆಯೂ ಇರುವುದಿಲ್ಲ. ನೀವೆಲ್ಲ ಮಂತ್ರಗಳನ್ನು ಕೇಳಿರಬೇಕು, ಎಲ್ಲ ಮಂತ್ರಗಳಲ್ಲಿನೂ ನಮಸ್ಕಾರ ಇದ್ದೇ ಇರ್ತದೆ. ನಮಃ ಶಿವಾಯ ಓಂ, ಶಿವನಿಗೆ ನಮಸ್ಕಾರ. ಓಂ ಗಂ ಗಣಪತಯೇ ನಮಃ, ಗಣಪತಿಗೆ ನಮಸ್ಕಾರ. ಹಾಗೆ ನಮೋ ಅರಿಹಂತಾನಂ, ಅಲ್ಲಿನೂ ನಮಸ್ಕಾರನೇ ಇರೋದು. ಆದ್ದರಿಂದ ಗುರುವಿಗೆ ನಾವು ನಮಸ್ಕಾರವನ್ನು ಬಿಟ್ಟು ಬೇರೆ ಏನೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆ ಗುರುವಿನ ಋಣವನ್ನು ತೀರಿಸಬೇಕು, ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂದರೆ ನಮಸ್ಕಾರನೇ ದೊಡ್ಡದಾದದ್ದು ಅಂಥೇಳಿ ನಮಸ್ಕಾರವನ್ನು ಸಲ್ಲಿಸುವ ಕಾರ್ಯಕ್ರಮವನ್ನು ಇಟ್ಟುಕೊಂಡ. ಇನ್ನು ಯಾವ ವಿಧಾನದಲ್ಲಿ ನಮಸ್ಕಾರವನ್ನು ಸಲ್ಲಿಸುವುದು? ಈಗ ಬೇರೆ ಯಾರಾದರೂ ಪೂಜ್ಯರಿದ್ದರು ಅಂತಂದ್ರೆ ಅಥವಾ ಮಹಾತ್ಮರಿದ್ದರು ಅಂದ್ರೆ ಅವ್ರದ್ದೊಂದು ಸಮಾಧಿ ಇರ್ತಿತ್ತು, ಇಲ್ಲವೇ ಮೂರ್ತಿ, ರಥ, ತೇರ ಯಾವುದಾದ್ರೂ ಇತ್ತು ಅಂದ್ರೆ, ರಥ ಇತ್ತು, ತೇರಿತ್ತು, ಪಲ್ಲಕ್ಕಿ ಇತ್ತು ಅಂದ್ರೆ ನಾವು ರಥವನ್ನು ಎಳೆದು, ತೇರನ್ನು ಎಳೆದು ಅವರಿಗೆ ಅಭಿನಂದನೆಯನ್ನು, ಕೃತಜ್ಞತೆಯನ್ನು, ನಮಸ್ಕಾರವನ್ನು, ಭಕ್ತಿಯನ್ನು ಅರ್ಪಿಸ್ತಿದ್ವಿ. ಸಮಾಧಿ ಇತ್ತು ಅಂದರೆ ಪೂಜೆ ಮಾಡ್ತಿದ್ದೀವಿ. ಆದರೆ ಇವ್ರದ್ದು ಸಮಾಧಿಯೂ ಇಲ್ಲ ಮತ್ತು ಉಳಿದಂತೆ ಯಾವ ಉಪಾಧಿಗಳನ್ನು ಅವರು ಮಾಡಿಕೊಳ್ಳಿಲ್ಲ. ಇನ್ನು ಅವರಿಗೆ ನಾವು ಹೇಗೆ ನಮನಗಳನ್ನು ಸಲ್ಲಿಸುವುದು ಅಂತಂದಾಗ, 2 ದಿವಸ ಕಾರ್ಯಕ್ರಮ ನಮನಗಳನ್ನು ಸಲ್ಲಿಸುವಂಥ ಕಾರ್ಯಕ್ರಮ ನಡೀತದ. ಮೊದಲನೇ ದಿನ ಜನವರಿ 1ನೇ ತಾರೀಕು ದೀಪಗಳನ್ನು ಬೆಳಗಿಸುವುದರ ಮುಖಾಂತರ ಅವರಿಗೆ ನಮನಗಳನ್ನು ಸಲ್ಲಿಸೋದು.
ದೀಪಕ್ಕೆ ನಾವು ಬಹಳ ಪ್ರಾಶಸ್ತ್ಯವನ್ನು ಕೊಟ್ಟವರು. ಅದು ಸಣ್ಣದಿರ್ಬೋದು ದೀಪ, ಆದ್ರೆ ಬಹಳ ದೊಡ್ಡ ಕೆಲಸವನ್ನು ಮಾಡ್ತದೆ. ದೀಪನೇ ದೇವರಿಗೆ ಯಾಕೆ ಬೆಳಗ್ತಾರೋ ಅಂತ ಕೇಳಿದ್ರೆ, ಈಗ ನೋಡ್ರಿ, ಇದೊಂದು ಮನೆಯಲ್ಲಿ ನಾವೊಂದು ರಾತ್ರಿ ಸಮಯಕ್ಕೊಂದು ದೀಪವನ್ನು ಹಚ್ಚಿಟ್ಟಿವಿ ಅಂದ್ರೆ ಆ ದೀಪದ ಪ್ರಕಾಶ ಇಡೀ ಕೋಣೆಯ ತುಂಬ ಎಲ್ಲ ಆಗ್ತದೆ. ಅದೇ ನಾವು 1 ಲಕ್ಷ ರೂಪಾಯಿ ಕೊಟ್ಟು ಒಂದಿಷ್ಟು ಬಂಗಾರ ತಂದೀವಿ ಅಂದ್ರೆ ಅದನ್ನ ಎಲ್ಲೋ ಟ್ರೆಜರಿಯಲ್ಲಿ ಇಡಬೇಕಾಗ್ತದೆ. ಅದರದ ಪ್ರಭಾವ ಇಡೀ ಮನೆ ತುಂಬ ಎಲ್ಲ ತುಂಬುವುದಿಲ್ಲ. ದೀಪ ಸಣ್ಣದಾದರೂ ಸಹಿತ ಮನೆಯನ್ನೆಲ್ಲ ತುಂಬುತ್ತದ. ಮತ್ತು ಮನೆಯೊಳಗಿಟ್ಟಿರುವಂಥ ಆಭರಣಗಳಿಗೆ, ವಸ್ತುಗಳಿಗೂ ಸಹಿತ ಪ್ರಕಾಶವನ್ನು ಹರಡುವಂಥ ಕೆಲಸ ಮಾಡ್ತದ ದೀಪ. ಆದ್ದರಿಂದ ಆ ದೀಪವೇ ಈಶ್ವರನ ಅಥವಾ ಗುರುಗಳ ಒಂದು ಪ್ರತೀಕ. ಅದನ್ನು ಬೆಳಗುವ ಮುಖಾಂತರ ನಾವು ಗುರುಗಳಿಗೆ ನಮಸ್ಕಾರವನ್ನು ಸಲ್ಲಿಸುವುದು. ಇನ್ನು ಎರಡನೇ ದಿವಸ, 2ನೇ ತಾರೀಕು ಯಾವ ದಿವಸ ಅವರು ದೇಹವನ್ನು ತ್ಯಜಿಸಿದರು, ಆ ದಿನ ಅವರಿಗೆ ಪುಷ್ಪಗಳನ್ನು ಅರ್ಪಿಸುವುದರ ಮುಖಾಂತರ ನಾವು ನಮನಗಳನ್ನು ಸಲ್ಲಿಸುವುದು. ಪುಷ್ಪಗಳು ಅಪ್ಪುಗಳಿಗೆ ಬಹಳ ಪ್ರಿಯವಾಗಿದ್ದು, ಅವರು ಯಾವುದೇ ಪ್ರವಚನ ಇರಲಿ, ಆ ಪ್ರವಚನದಲ್ಲಿ ಹೂಗಳನ್ನು ಇಡ್ತಿದ್ರು. ಹೂಗಳನ್ನು ತೆಗೆದುಕೊಂಡೇ ಪ್ರವಚನ ಪ್ರಾರಂಭ ಆಗ್ತಿತ್ತು. ಮತ್ತು ನೋಡ್ರಿ, ಆ ಹೂ ಬಳ್ಳಿ ಎಷ್ಟು ಕಷ್ಟಪಟ್ಟು ಆ ಹೂವನ್ನು ತಯಾರು ಮಾಡಿರ್ತದೆ. ಅವ್ರು ಹೇಳ್ತಿದ್ರು, ಮನುಷ್ಯ ಹೇಗೆ ಬದುಕಬೇಕು ಅಂದ್ರೆ ಒಂದು ಹೂವಿನ ಹಾಗೆ ಬದುಕಬೇಕು ಅಂತ, ಹೂವು ಬಳ್ಳಿಯ ಹಾಗೆ ಬದುಕಬೇಕು ಅಂತ ಹೇಳ್ತಿದ್ರು. ಅದಕ್ಕೆ ಆಯುಷ್ಯ ಸ್ವಲ್ಪ ಅದ, ಆ ಸ್ವಲ್ಪ ಆಯುಷ್ಯದಲ್ಲಿ ತನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ತದ. ಆದರೆ ನಮಗೆ ದೇವರು 100 ವರ್ಷದ ಆಯುಷ್ಯವನ್ನು ಕೊಟ್ಟಾನ, ನಾವು ಯಾಕೆ ಸುಗಂಧವನ್ನು ಪ್ರಸರಿಸಬಾರದು, ಹೂವಿನ ಹಾಗೆ ಸುಗಂಧಿತರಾಗಿ ಯಾಕೆ ಬದುಕಬಾರದು ಅಂತ ಅವ್ರು ಕೇಳ್ತಿದ್ರು. ಆದ್ದರಿಂದ ಆ ಹೂವುಗಳನ್ನು ಅರ್ಪಿಸುವ ಮುಖಾಂತರ ನಮನಗಳನ್ನು ಸಲ್ಲಿಸುವುದು ಅಂತ ಇದು ಎರಡು ಕಾರ್ಯಕ್ರಮ. ಇನ್ನು ಅದರ ಪೂರ್ವ ತಯಾರಿಯಾಗಿ 9 ದಿನಗಳವರೆಗೆ 9 ಗೋಷ್ಠಿಗಳನ್ನು ಆಯೋಜನೆ ಮಾಡ್ಯದ. ಅವು ಎಲ್ಲವೂ ಕೂಡ ಅಪ್ಪುಗಳಿಗೆ ಬಹಳಷ್ಟು ಪ್ರಿಯವಾಗಿರುವಂಥ ವಿಷಯಗಳು ಅಂತ ನಾವು ಭಾವಿಸಿದ್ವಿ. ಮೊದಲನೇ ದಿನ ಅದು ಕಾರ್ಯಕ್ರಮ ಪ್ರಾರಂಭ ಆಗೋದು 23 ಇದೆ, ಡಿಸೆಂಬರ್ 23ಕ್ಕೆ ಪ್ರಾರಂಭ ಆಗ್ತದೆ. 23ನೇ ತಾರೀಕು ಜಾನಪದ ಕಲೆ, ಅದು ಜನಪದ ಕಲೆಗಳು, ಜನಪದ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿಯ ಆಧಾರ. ಅದು ಅದ್ಭುತವಾದಂಥ ಕಲೆಗಳು, ಜನಪದ ಕಲೆಗಳು, ಅವುಗಳನ್ನು ಕುರಿತು ನಾವೆಲ್ಲ ಅಲ್ಲೊಂದು ಗೋಷ್ಠಿ. ಎರಡನೇ ದಿನ 24ನೇ ತಾರೀಕು ಪರಿಸರ ಸಂರಕ್ಷಣೆ, ಪರಿಸರವನ್ನು ಸಂರಕ್ಷಿಸುವುದು, ಪೋಷಿಸುವುದು. ಅಪ್ಪುಗಳಂತೂ ಪರಿಸರದಲ್ಲೇ ಯಾವಾಗಲೂ ಇರೋರು. ನೀವು ವಿಜಯಪುರದಲ್ಲಿ ಆದರೂ ನೋಡಿ ಅವರ ಆಶ್ರಮ, ಅಲ್ಲಿ 20 ಎಕರೆ ಎಲ್ಲ ಆಶ್ರಮ ಗಿಡಗಳನ್ನೇ ಅದಾವು. ಮತ್ತು ಅವ್ರು ಎಲ್ಲೆಲ್ಲಿ ಇರ್ತಿದ್ರು ಅಲ್ಲೆಲ್ಲ ಗಿಡಗಳನ್ನೇ ಇರೋದು. ಅದು ಪರಿಸರ ಸಂರಕ್ಷಣೆ. ಮೂರನೆಯ ದಿನ 26ನೇ ತಾರೀಕು, 25ನೇ ತಾರೀಕು ಅವತ್ತು ಜಾಗತಿಕ ಆಧ್ಯಾತ್ಮಿಕ ಚಿಂತನೆ. ನಾವು ಭಾರತೀಯ ಆಧ್ಯಾತ್ಮಿಕ ಚಿಂತನೆಯನ್ನೆಲ್ಲ ನಾವು ಕೇಳಿದ್ದೀವಿ. ಅದು ಬುದ್ಧನ ಚಿಂತನೆಗಳಿರಬಹುದು, ಮಹಾವೀರರ ಚಿಂತನೆಗಳಿರಬಹುದು, ಸಂತ ಕಬೀರದಾಸರ ಚಿಂತನೆಗಳಿರಬಹುದು, ಗುರುನಾನಕರ ಚಿಂತನೆಗಳಿರಬಹುದು. ಆದರೆ ಜಾಗತಿಕವಾಗಿಯೂ ಒಂದಿಷ್ಟು ನೋಡೋಣ ಅಂಥೇಳಿ ಜಾಗತಿಕ ಆಧ್ಯಾತ್ಮಿಕ ಚಿಂತನೆಗಳನ್ನು ಅಲ್ಲಿ ಇಟ್ಟುಕೊಂಡದ. ಆನಂತರ ನಾಲ್ಕನೆಯ ವಿಷಯ ಸ್ವಚ್ಛತೆ, ಸಮಯ ಪಾಲನೆ, ವ್ಯಸನ ಮುಕ್ತಿ ಅಂತ ಒಂದು ವಿಷಯವನ್ನು ಇಟ್ಟುಕೊಂಡದ. ಸ್ವಚ್ಛತೆ ಇರಬೇಕು ಮತ್ತು ಸಮಯ ಪಾಲನೆಯೂ ಅಷ್ಟೇ ಮುಖ್ಯ. ಅದರ ಜೊತೆಗೆ ನಿರ್ವ್ಯಸನ ಜೀವನವನ್ನು ಮನುಷ್ಯ ಸಾಗಿಸಬೇಕು ಅನ್ನುವಂಥ ಉದ್ದೇಶದಿಂದ ಆ ವಿಷಯವನ್ನು ಇಟ್ಕೊಂಡ. ಐದನೇ ವಿಷಯ ಮಹಿಳೆ ಮತ್ತು ಸಂಸ್ಕೃತಿ. ನಮ್ಮ ಸಂಸ್ಕೃತಿ ಅದು ಉಳಿಬೇಕಾಗಿತ್ತು ಅಂದ್ರೆ ಒಬ್ಬ ಹೆಣ್ಣು ಮಗಳು ಬೇಕು, ಮಹಿಳೆ ಬೇಕು. ಹೇಗೆ ಒಬ್ಬ ಹೆಣ್ಣು ಮಗಳು ಮನುಷ್ಯನಿಗೆ ಜನ್ಮವನ್ನು ಕೊಡ್ತಾಳ, ಮನುಷ್ಯನನ್ನು ಪೋಷಿಸ್ತಾಳ, ರಕ್ಷಿಸ್ತಾಳ, ಹಾಗೆ ಸಂಸ್ಕೃತಿಯ ಜನನಿ ಯಾರು ಅಂದ್ರೆ ಹೆಣ್ಣು ಮಗಳನ್ನೇ ಜನನಿ. ಆದ್ದರಿಂದ ಮಹಿಳೆ ಮತ್ತು ಸಂಸ್ಕೃತಿ ಅಂತ ಇಟ್ಟಾರ. ಅದಾದ ನಂತರ ಆರನೇ ವಿಷಯ ಗ್ರಾಮೀಣ ಜನರ ಬದುಕು ಅಂತ ಒಂದು ವಿಷಯ. ಗ್ರಾಮೀಣ ಜನರ ಬದುಕು ಅದು ಹಳ್ಳಿಯ ಬದುಕು. ಈಗೇನು ನಾವೆಲ್ಲರೂ ಶಹರದತ್ತ ಮುಖ ಮಾಡಿ ನಿಂತೀವಲ್ಲ, ಆದ್ರೆ ಒಂದು ಕಾಲಕ್ಕೆ ಭಾರತದ ಅದ್ಭುತ ಗ್ರಾಮೀಣ ಜೀವನ. ಮಹಾತ್ಮ ಗಾಂಧೀಜಿಯವರು ಹೇಳ್ತಿದ್ರು, ನಿಜವಾದ ಭಾರತವನ್ನ ನೋಡ್ಬೇಕಾಗಿತ್ತು ಅಂದ್ರೆ ಹಳ್ಳಿಗಳಲ್ಲಿ ನೋಡಬೇಕು ಅಂತ. ಅವ್ರದ್ದು ರಾಮರಾಜ್ಯದ ಕನಸಿತ್ತು, ಪ್ರತಿಯೊಂದು ಹಳ್ಳಿಯು ಒಂದು ರಾಮರಾಜ್ಯ ಆಗಬೇಕು ಅಂತ ಹೇಳಿ. ಆದ್ದರಿಂದ ಗ್ರಾಮೀಣ ಜನರ ಬದುಕು ಅಂತ ಇಟ್ಟದ. ಆ ಬಳಿಕ ಯುವಕರು ಮತ್ತು ದೇಶಪ್ರೇಮ ಅಂತ ಒಂದು ವಿಷಯ. ಯುವಕರು ಮತ್ತು ದೇಶಪ್ರೇಮ, ಈಗಿನ ಯುವಕರೆಲ್ಲರೂ ಒಂದಿಷ್ಟು ದೇಶದ ಬಗ್ಗೆ ಪ್ರೇಮವನ್ನು ಇಟ್ಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ. ಆ ಬಳಿಕ ಮುಂದಿನ ವಿಷಯ ಶಿಕ್ಷಣ ಹಾಗೂ ವಿಜ್ಞಾನ ಅಂತ ಒಂದು ವಿಷಯ ಅದ. ಇಷ್ಟು ಇವು 8 ವಿಷಯ. ಇನ್ನೊಂದು ಕೊನೆಗೆ ಕ್ರೀಡೆ, ಯೋಗ ಮತ್ತು ಆರೋಗ್ಯ. ಮನುಷ್ಯನಿಗೆ ಈ ಆರೋಗ್ಯವಂತನಾಗಬೇಕಾಗಿತ್ತು ಅಂದ್ರೆ ಕ್ರೀಡೆ ಇರಬೇಕು, ಆಟಗಳನ್ನು ಆಡ್ತಾ ಇರಬೇಕು. ಅವು ದೇಶೀಯ ಆಟಗಳಿರಲಿ ಮತ್ತು ಈಗಿನ ಒಂದಿಷ್ಟು ಆಧುನಿಕ ಆಟಗಳಿರಲಿ. ಆದ ನಂತರ ಯೋಗ, ಆ ಮನುಷ್ಯ ಯೋಗ ಆರೋಗ್ಯವನ್ನು ಪಡಿಲಿಕ್ಕೆ ಸಾಧ್ಯ ಆದಂಥ ಈ 9 ಗೋಷ್ಠಿಗಳನ್ನು ಇಟ್ಟುಕೊಂಡದ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಬೇಕು. ಕೊನೆಗೆ 1 ಮತ್ತು 2ನೇ ತಾರೀಕ ಗುರು ನಮನ ಜೊತೆಗೆ ನಾವೆಲ್ಲರೂ ಕಾರ್ಯಕ್ರಮದಲ್ಲಿ ಸಹಭಾಗಿ ಆಗಬೇಕು. ಇಷ್ಟು ಈ ಕಾರ್ಯಕ್ರಮದ ಸ್ವರೂಪ. ಇನ್ನು ನಮ್ಮ ಈ ಇಂಡಿ ತಾಲೂಕಿಂದು ಏನು ಪಾತ್ರ ಅಂತ ನೀವೆಲ್ಲರೂ ಕೇಳಬಹುದು. ಆಯಿತು, ಅದು ವಿಜಯಪುರದಲ್ಲಿ ನಡೀತದ ಮತ್ತು ನಾವೆಲ್ಲರೂ ಏನು ಮಾಡಬೇಕು ಅನ್ನೋದೇನು ಅಂತಂದ್ರೆ, ಅಪ್ಪುಗಳದು ಈ ಇಂಡಿ ತಾಲೂಕಿನ ಜೊತೆಗೆ ಬಹಳಷ್ಟು ಒಂದು ವಿಶಿಷ್ಟವಾದಂಥ ಒಂದು ರೀತಿಯ ಅವರ ಒಡನಾಟ. ಅವರು ಇಡೀ ಕರ್ನಾಟಕ ತುಂಬ ಎಲ್ಲ ಕಡೆ ಪ್ರವಚನಗಳನ್ನು ಮಾಡಿದ್ದಾರೆ. ಆದರೆ ನನ್ನ ಒಂದು ಅಂದಾಜ ಬಹುಶಃ ಹೆಚ್ಚಿಗೆ ಪ್ರವಚನ ಆಗಿರೋದು ಇಂಡಿ ತಾಲೂಕದಲ್ಲಿ ಅಂತ ಏನೇ ಇರಬೇಕು. ಈಗ ನೋಡ್ರಿ, ಸಾಲೋಟಿಗೆಯಲ್ಲಿನೂ ಆಗ್ಯದ, ಇಂಡಿಯಲ್ಲಿ ಆಯಿತು, ಬತ್ಕುಣಿಕೆಯಲ್ಲಿ ಆಗ್ಯದ, ಅಥರ್ಗದಲ್ಲಿ ಆಯಿತು, ತಾಂಬಾದಲ್ಲಿ, ಹೋರ್ತಿಯಲ್ಲಿ, ಈ ಕಡೆ ಜಿಗಜೇವಣಿಗೆಯಲ್ಲಿ ಆಯಿತು, ಚಡ್ಚನ, ಹಾವಿನಾಳ, ಆನಂತರ ಲೋಣಿಗಂತೂ ಮೇಲಿಂದ ಮೇಲೆ ಸಾಕಷ್ಟು ಸಲ ಅವರು ಬರ್ತಿದ್ರು. ಅಲ್ಲಿ ತೇರಾ ಮೈಲಿಕ್ ಪ್ರವಚನಕ್ಕಿದ್ದಾಗ ಧುಳ್ಕೇಡದಲ್ಲಿನೂ ಇದ್ದರು. ಹೀಗೆ ಇವು ಒಂದು ವಾರ ಒಂದು ತಿಂಗಳವರೆಗೆ ನಡೆಯುವಂಥ ಕಾರ್ಯಕ್ರಮಗಳಿದ್ದು, ಅದರ ಜೊತೆಗೆ ಒಂದು ದಿವಸ ಅಂತೂ ಇಂಡಿ ತಾಲೂಕದಲ್ಲಿ ಯಾವ ಹಳ್ಳಿನೂ ಉಳಿದಿರ್ಲಿಕ್ಕಿಲ್ಲ, ಅಷ್ಟು ಎಲ್ಲ ಹಳ್ಳಿಗಳಲ್ಲಿ ಬಂದಿದ್ದಾರೆ. ಇನ್ನು ಅದರಲ್ಲಿ ನಮ್ಮ ಗೌಡ್ರು ಯಶವಂತರಾಯ ಗೌಡ್ರು ಅವ್ರದ್ದು ಒಂದು ನಿಮಗೆ ಹೇಳಬೇಕು. ಅಪ್ಪಗಳು ದೇಹ ಬಿಟ್ಟು ಇನ್ನೇನು ಜನವರಿಗೆ ಒಂದು ವರ್ಷ ಆಗಬೇಕು. ಆ ಒಂದು ವರ್ಷದಿಂದ ಎಲ್ಲ ಕಡೆನೂ ಗುರು ನಮನ ಕಾರ್ಯಕ್ರಮಗಳು ನಡೀತಾನ ಅದಾವ. ನಾವು ಎಲ್ಲರೂ ಮಾಡಿದ್ವಿ. ಆದರೆ ಎಲ್ಲರಕ್ಕಿಂತ ಅದೊಂದು ವಿಶಿಷ್ಟವಾಗಿ ಅದ್ಭುತವಾಗಿ ಮಾಡಿರುವಂಥ ಕಾರ್ಯಕ್ರಮ ಯಾವ್ದು ಅಂತಂದ್ರೆ ಗೌಡ್ರದು ಅಂತ ನಾನು ಭಾವಿಸ್ತೀನಿ. ಹೇಗೆ ಮಾಡಿದರು ಅಂತಂದ್ರೆ, ಅಪ್ಪಗಳು ಎಂದು ದೇಹವನ್ನು ಬಿಟ್ಟರು ಅಂದಿನಿಂದ ಇಂದಿನವರೆಗೂ ಸಹಿತ ಗೌಡ್ರು ಎಷ್ಟು ಕಾರ್ಯಕ್ರಮಗಳನ್ನು ಮಾಡಿದಾರ, ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಮೊದಲು ಗುರುನಮನ ಅಪ್ಪಗಳಿಗೆ ಹೂಗಳನ್ನು ಪುಷ್ಪಗಳನ್ನು ಅರ್ಪಿಸಿಯೇ ಕಾರ್ಯಕ್ರಮ ಪ್ರಾರಂಭ ಮಾಡಿದರು. ನಿಮಗೆಲ್ಲರಿಗೂ ಆಶ್ಚರ್ಯ ಆಗಬೇಕು, ಅದು ಹಡಪದ ಅಪ್ಪಣ್ಣವರ ಜಯಂತಿ ಕಾರ್ಯಕ್ರಮ ಇರಬಹುದು. ಆ ಕಾರ್ಯಕ್ರಮದಲ್ಲೂ ಸಹಿತ ನಾವು ಅಪ್ಪಗಳಿಗೆ ಭಾವಚಿತ್ರಕ್ಕೆ ಪುಷ್ಪಗಳನ್ನು ಅರ್ಪಿಸಿ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತವನ್ನು ಪ್ರಾರಂಭ ಮಾಡುವಾಗಲೂ ಎಲ್ಲ ಮಂತ್ರಿ ಮಹೋದಯರು ಬಂದಿದ್ದರು. ಅಲ್ಲಿ ಗೌಡ್ರು ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಅಪ್ಪುಗಳ ಭಾವಚಿತ್ರಕ್ಕೆ ಪುಷ್ಪಗಳನ್ನು ಅರ್ಪಿಸಿ ಕಾರ್ಯಕ್ರಮ ಪ್ರಾರಂಭ ಆಗ್ತಿತ್ತು. ಒಂದೊಂದು ಸಲ ನಾನು ಕೇಳಿದೆ, ಒಂದೊಂದು ಊರಿನಲ್ಲಿ ಆ ಕಾರ್ಯಕ್ರಮ ನಡೆದಾಗ ಭಾವಚಿತ್ರವನ್ನು ವೇದಿಕೆ ಮೇಲೆ ಇಟ್ಟಿರಲಿಲ್ಲ ಅಂತಂದ್ರೆ ಗೌಡ್ರು ಒಂದು ಅವರ ವಾಹನದಲ್ಲೇ ಒಂದು ಭಾವಚಿತ್ರವನ್ನು ಇಟ್ಟಿರ್ತಿದ್ರು. ಕಾರ್ಯಕ್ರಮ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಆ ಭಾವಚಿತ್ರವನ್ನು ತರಿಸಿ ಅಲ್ಲಿ ಇಟ್ಟು ಪುಷ್ಪಗಳನ್ನು ಅರ್ಪಿಸಿ ಕಾರ್ಯಕ್ರಮವನ್ನು ಮಾಡಿದರು ಅಂತ. ಇದು ಬಹಳ ಅದ್ಭುತವಾದಂಥದ್ದು. ಅವರು ಅಪ್ಪುಗಳನ್ನು ಅಷ್ಟು ಹಾರ್ದಿಕವಾಗಿ ಅವರನ್ನು ಆರಾಧಿಸುವವರು, ಪ್ರೀತಿಸುವವರು. ಇವತ್ತು ಅವರ ಮುಖಾಂತರ ಅವರು ನಿನ್ನೆ ಆಶ್ರಮಕ್ಕೆ ಬಂದಿದ್ದರು ವಿಜಯಪುರಕ್ಕೆ. ನಮ್ಮಿಂದ ಏನು ಸೇವಾ ಆಗಬೇಕು ಅಂತ ಕೇಳಿದಾಗ ನಾವು ಅಲ್ಲಿಯ ಗುರುಗಳು ಮತ್ತು ಎಲ್ಲರೂ ಹೇಳಿದರು ಏನು ಅಂತಂದ್ರೆ, ಅಲ್ಲೇನೋ ಆಶ್ರಮಕ್ಕೊಂದು 300-400 ಜನ ಎಲ್ಲ ಸ್ವಾಮಿಗಳು ಬರುವವರು ಅದಾರ. ಆ ಸ್ವಾಮಿಗಳು ಬಂದಾಗ ಆಶ್ರಮ ಅಂತೂ ಅಷ್ಟು ಆರ್ಥಿಕವಾಗಿ ಇಲ್ಲ, ಅಲ್ಲಿ ಏನೂ ಇಲ್ಲ. ವಿಜಯಪುರದ ಆಶ್ರಮದ 20 ಎಕರೆ ಇದ್ರೂ ವೃಕ್ಷಗಳಿಗಾಗೇನೆ ಮೀಸಲಾ.
ಅವ್ರ ಅಪ್ಪಗಳೇ ಬ್ಯಾಂಕ್ದಾಗ ಖಾತಾ ಇರಲಿಲ್ಲ ಅಂದ್ರೆ ಇನ್ನು ನಾವು ಏನು ಖಾತಾ ಮಾಡೋದು ಅದು ಬ್ಯಾಂಕ್ದಾಗ? ಅವ್ರದ್ದೇ ಆಧಾರ್ ಕಾರ್ಡ ಇರಲಿಲ್ಲ. ಅವ್ರದ್ದು ಬರೇ ಪೆಹಚಾನ್ ಅಂತಂದ್ರೆ ಆಧಾರ್ ಕಾರ್ಡ್ ಅಲ್ಲ, ಅವ್ರ ಜ್ಞಾನದೇ, ಅವ್ರದ್ದು ಜ್ಞಾನನೇ ಪೆಹಚಾನ್ ಇತ್ತು. ಅವ್ರದ್ದು ಪರಿಚಯ ಅಂತಂದ್ರೆ ಜ್ಞಾನ, ನಮ್ಮ ಪರಿಚಯ ಅಂತಂದ್ರೆ ನಮ್ಮ ಸಾಧನೆ. ಅವಾಗ ನಮ್ಮ ಹೆಸರು ಪರಿಚಯ ಬರೋದು. ಆದ್ದರಿಂದ ಈಗಲೂ ಸಹಿತ ಅದು ಒಂದು ಭಕ್ತರ ಆಶ್ರಮ, ಅದೊಂದು ಅಪರೂಪದ ಆಶ್ರಮ, ಅದೊಂದು ಸಾಧನಾ ಕೇಂದ್ರ. ಅಲ್ಲಿ ಬಂದಾಗ ಅವರು ಹೇಳಿದರು, ಒಟ್ಟು ಎಷ್ಟು ಜನ ಸ್ವಾಮಿಗಳು ಬರ್ತಾರೆ, ಆ ಎಲ್ಲ ಸ್ವಾಮಿಗಳ ಏನು ಅವ್ರದ್ದು ನಾವು ಗೌರವ ಕಾಣಿಕೆ, ಗೌರವ ದಕ್ಷಿಣೆಯನ್ನು ಕೊಡಬೇಕು, ಅದನ್ನು ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಜೊತೆ ಇವತ್ತಿನ ನಿಮ್ಮ ಎಲ್ಲರ ಮುಖಾಂತರ, ಸುದ್ದಿಗೋಷ್ಠಿ ಮುಖಾಂತರ ಈ ತಾಲೂಕದ ಪ್ರತಿಯೊಂದು ಹಳ್ಳಿಯ ಜನರೆಲ್ಲರೂ ಭಾಗವಹಿಸಬೇಕು, ಎಲ್ಲರೂ ಗುರುನಮನವನ್ನು ಆಚರಿಸಬೇಕು ಅಂಥೇಳಿ ನಾನೇ ವಿನಂತಿ ಮಾಡ್ಕೊಳ್ತೀನಿ ಅಂಥೇಳಿ ಅವ್ರು ಹೇಳಿದ್ರು. ನನಗೂ ಬರ್ರಿ ಅಂತ ಹೇಳಿದ್ರು, ನಾನು ಬಂದೆ. ಇಷ್ಟು ಇದು ಪ್ರಾಸ್ತಾವಿಕ ತಮಗ ಸಾಕು ಅಂತ ಅನಿಸ್ತದ. ನಾನು ಸಹಿತ ನನ್ನ ವತಿಯಿಂದ ತಮ್ಮ ಮುಖಾಂತರ ಈ ತಾಲೂಕಿನ ಎಲ್ಲ ಜನರು ಭಾಗವಹಿಸಬೇಕು. ಮತ್ತು ನಮ್ಮ ಕಾತ್ರಾಳನ್ ಸಹಿತ ಮೊದಲು INDI ತಾಲೂಕದಲ್ಲೇ ಇದ್ದದ್ದು. ಅಲ್ಲಿ ಅಪ್ಪಗಳು 3 ತಿಂಗಳ 10 ದಿವಸ ಒಂದೇ ಕಡೆ ಅವರಿದ್ದರು. ಒಂದೇ ಕಡೆ ಅವ್ರ ಇಡೀ ಜೀವನದಲ್ಲಿ ಅಷ್ಟು ಅವಧಿ ಇದ್ದದ್ದು ಅದು ನಮ್ಮ ಆಶ್ರಮದಲ್ಲಿ ಒಂದು. ಆ ಕಾರ್ಯಕ್ರಮದಲ್ಲಿಯೂ ಸಹಿತ ಗೌಡ್ರದ್ದು ಪ್ರಮುಖವಾದಂಥ ಪಾತ್ರ ಇತ್ತು, ಅವರ ಸಹಕಾರ ಇತ್ತು. ಆದ್ದರಿಂದ ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಸಹಭಾಗಿ ಆಗೋಣ. ಅಲ್ಲಿ ನಮಗೊಂದು ಕೇಂದ್ರ, ಒಂದು ಪ್ರಮುಖ ಕೇಂದ್ರ ಮುಖ್ಯ, ಆನಂತರ ಉಳಿದ ಎಲ್ಲ ಕಡೆ ನಾವು ಮಾಡೋಣ. ಇನ್ನು ಅನಿವಾರ್ಯವಾಗಿ ಯಾರಿಗೆ ಬರಲಿಕ್ಕೆ ಆಗೋದಿಲ್ಲ, ಅವರು ಅವರ ಮನೆಗಳಲ್ಲೇ ಒಂದು ಅಪ್ಪುಗಳ ಭಾವಚಿತ್ರವನ್ನು ಇಟ್ಟು ಅದಕ್ಕೊಂದಿಷ್ಟು ಹೂವನ್ನು ಅರ್ಪಿಸಿ ಒಂದು ದೀಪವನ್ನು ಹಚ್ಚಿ ನಮಸ್ಕಾರ ಮಾಡಿದರೆ ಸಾಕು, ಅವರು ಅಲ್ಲಿಂದಲೇ ಗುರು ನಮನವನ್ನು ಸಲ್ಲಿಸುವಂಥ ಕಾರ್ಯಕ್ರಮ ಆಗ್ತದಂತ ಹೇಳಿ ನಾವೆಲ್ಲ ಭಾವಿಸೋಣ. ತಾವೆಲ್ಲರೂ ಸಹಿತ ಬಂದ್ರಿ. ಅದರಲ್ಲಿ ನಮ್ಮ ಶಹಾ ಅವರು ಅಪ್ಪುಗಳಿಗೆ ಅತ್ಯಂತ ಆತ್ಮೀಯರವರು. ಅವರು ಯಾಕೆ ಅಂತಂದರೆ ಅವ್ರದ್ದು ಅಷ್ಟು ಶುದ್ಧ ಜೀವನ, ಅಷ್ಟು ಶಿಸ್ತಿನ ಬದುಕು ಅವ್ರದ್ದು. ಈಗ ನೋಡ್ರಿ, 88 89 ವರ್ಷ. ನಮ್ಮ ಯಾವ ಯುವಕರ ಮುಂದೆ ಅವ್ರ ಮುಂದೆ ನಾವು ಬಂದ್ವಿ ಅಂದ್ರೆ ನಾವು ಸ್ವಲ್ಪ ಅಶಕ್ತರಂದಂಗೆ ಅನಿಸ್ತೀವಿ. ಅಷ್ಟು ಶಕ್ತಿ, ಅದು ಆಧ್ಯಾತ್ಮಿಕ ಶಕ್ತಿ ಇರೋದ್ರಿಂದನೇ ಅವ್ರದ್ದು ಹಾಗೆ ಒಂದು ಜೀವನ ಸಾಗ್ಯದ. ಅವರೆಲ್ಲರಿಗೂ ನಮಗೆ ಹಿರಿಯರು. ಅಪ್ಪುಗಳು ಬಂದರು ಅಂತಂದ್ರೆ ಇಲ್ಲಿನೂ ಸಹಿತ ಬಂದಿದ್ರು ಅಪ್ಪುಗಳು. ಅಲ್ಲಿ ಅವ್ರ ಶಾಲೆಗೆ, ಪಬ್ಲಿಕ್ ಶಾಲೆಗೇನು ಸಹಿತ ಬಂದಿದ್ರು. ಈ INDIಯಲ್ಲಿ ಎಲ್ಲ ಕಡೆ ಅವ್ರದ್ದು ಸಂಪರ್ಕ. ಆವಾಗ ಆ ಗೌಡರು ಒಂದು ಆಯ್ಕೆ ಮಾಡಿದರು, ಇದು ಎಲ್ಲ ಒಂದು ರೀತಿಯ ರಾಜಕೀಯ ಹೊರತುಪಡಿಸಿ, ಪಕ್ಷಗಳನ್ನು ಹೊರತುಪಡಿಸಿ ಆಗಬೇಕು, ಹಾಗೆ ನಾವು ಎಲ್ಲರನ್ನೂ ಒಂದು ಕಡೆ ಕರೆಯೋಣ ಅಂತಂದಾಗ ಶಹಾ ಅವರ ಮನೆಯನ್ನು ಕರೆದಿದ್ದಾರೆ. ತಾವು ಎಲ್ಲರೂ ಬಂದಿದ್ದೀರಿ. ತಮಗೆಲ್ಲರಿಗೂ ಸಹಿತ ನಾನು ಅದರ ಆಮಂತ್ರಣವನ್ನು ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸ್ಮರಿಸಿ.
ಪೂಜ್ಯ ಅಮೃತಾನಂದ ಮಹಾಸ್ವಾಮಿಗಳೇ ಅವರ ಪಾದಗಳಲ್ಲಿ ನಮಿಸಿ, AR Shah ಅವರೇ, ಅಕ್ಕಿಯವರೇ, ಕುಲಕರ್ಣಿ ಅವರೇ, ಶಾ ಕುಟುಂಬದ ಎಲ್ಲ ಬಂಧುಗಳ, ಮಾಧ್ಯಮದ ಗೆಳೆಯರೇ, ಆತ್ಮೀಯರೇ, ಈಗಾಗಲೇ ಪೂಜ್ಯ ಅಮೃತಾನಂದ ಮಹಾಸ್ವಾಮಿಗಳು ಗುರುನಮನ ಮಹೋತ್ಸವದ ಬಗ್ಗೆ ಭಾಳ ಸವಿಸ್ತರವಾಗಿ ತಮ್ಮ ಹತ್ರ ಹೇಳಿದ್ದಾರೆ. ನಮ್ಮೆಲ್ಲರ ಕರ್ತವ್ಯ ಇಷ್ಟೇ. ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ನಮ್ಮ ನಗಲಿ ಹೆಚ್ಚು ಕಮ್ಮಿ ಒಂದು ವರ್ಷ ಆಗ್ತಾ ಇದೆ. ಅವರಿಲ್ಲದೆ ಅನೇಕ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂದ್ರೆ ನಮ್ಗೆ ಅವರ ಅನುಪಸ್ಥಿತಿ ಇವತ್ತಿಗೂ ಎದ್ದು ಕಾಣಿಸ್ತದೆ. ಆದ್ರೆ ಅಂಥವರು ಭಾಳ ವಿಭಿನ್ನವಾದಂಥ ಬದುಕನ್ನು ಸಾಗಿಸಿ ಹೋದವರು. ಅವರಿಗೆ ನುಡಿ ನಮನ ಕಾರ್ಯಕ್ರಮಗಳನ್ನು ಇಡೀ ನಾಡಿನಾದ್ಯಂತ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲೂ ಸಹಿತ ಭಾಳ ಗೌರವದಿಂದ ಅನೇಕ ಕಾರ್ಯಕ್ರಮಗಳನ್ನ ನಾವೆಲ್ಲ ಗಮನಿಸಿದ್ದೀವಿ. ಅವರ ಪೂಜ್ಯ ಮುದ್ದೆ ಸಿದ್ದೇಶ್ವರ ಸ್ವಾಮಿಗಳ ಜನವರಿ 1 ಮತ್ತು 2 ಮತ್ತು ಈ ನಾಡಿನ, ಈ ರಾಷ್ಟ್ರದ ಅನೇಕ ಮಹಾಸ್ವಾಮಿಗಳು, ಅನೇಕ ಸಂತರು, ಸತ್ಪುರುಷರು ಈ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರಿಂದ ನಮ್ಮ ಭಾಗದ ವತಿಯಿಂದ ನಮ್ಮ ಜನರಿಗೆ ಮನವಿ ಮಾಡ್ಕೊಳ್ಳೋಕ್ಕೋಸ್ಕರ ಪೂಜ್ಯ ಅಮೃತಾನಂದ ಮಹಾಸ್ವಾಮಿಗಳು ಮತ್ತು ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳ ಅಭಿಪ್ರಾಯದಂತೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಪೂಜ್ಯರು ಈಗಾಗಲೇ ಮಾತನಾಡಿದ್ದಾರೆ. ಅವರು ಮಾತಾಡಿದ ನಂತರ ನಾನು ಮಾತನಾಡೋದು ಅಷ್ಟು ಸೂಕ್ತ ಅಲ್ಲ. ಆದ್ರೆ ನಾವೆಲ್ಲರೂ ಕೂಡ ಇಷ್ಟೇ ಆ ಕಾರ್ಯಕ್ರಮದ ಯಶಸ್ವಿಗೆ ಗುರು ನಮನ ಸಲ್ಲಿಸುವಂಥ ಏನೋ ಒಂದು ಅವಕಾಶ ಇದೆ. ಭಾಳ ವಿಭಿನ್ನವಾದಂಥ ಕಾರ್ಯವನ್ನು ಮಾಡಬೇಕಾಗ್ತಾರೆ. ಅವ್ರು ಮೊದಲಿಗೆ ಹೇಳಿದಂಗೆ ದೇವಸ್ಥಾನ ಅವ್ರದ್ದೇ ಆದಂಥ ಒಂದು ದೇವಸ್ಥಾನ ಆಗಲಿ ಅಥವಾ ಬೇರೆ ಯಾವುದೂ ಇಲ್ಲ, ಸಮಾಧಿ ಆಗಲಿ ಯಾವುದೂ ಇಲ್ಲ. ಅವರು ನಿಸರ್ಗದಲ್ಲಿ ಬೆರೆತು ಹೋಗಿದ್ದಾರೆ. ಬಹುತೇಕ ನಿಸರ್ಗವನ್ನು ಪ್ರೀತಿಸ್ತೀವಿ ಅಂದ್ರೆ ನಾವು ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಪ್ರೀತಿಸ್ದಂಗೆ. ಬಹುತೇಕ ಅಂಥ ಆದರ್ಶ ವಿಚಾರಧಾರಿಗಳು ಯಾರಾಗಿರಲಿಲ್ಲ. ಅವರ ಅಂತಿಮ ಅಭಿನಂದನಾ ಪತ್ರ ನೀವಿಲ್ಲೇ ಇದೆ. ಸುಮ್ಮನೆ ಅದನ್ನು ಅವಲೋಕಿಸಿಬಿಟ್ರಿ ಅಂದ್ರೆ ಈ ವಿಭಿನ್ನ ವಿಚಾರಧಾರೆಯವರು ಬಹುತೇಕ ನಮ್ಗೆ ಯಾರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಇದ್ದೊಳಗೆ ಎಷ್ಟು ನಮ್ಮೆಲ್ಲರಿಂದ ಗೌರವಿಸಲ್ಪಟ್ಟಿದ್ರು, ಅವರ ನಿರ್ಗಮದ ನಂತರ ಸಹಿತ ಅವರ ವಿಚಾರಧಾರೆ ನಮ್ಮೆಲ್ಲರ ಮೇಲೂ ಸಹಿತ ಬಹಳ ಪ್ರಭಾವಿತವಾಗಿವೆ. ಅವರ ಬದುಕು ಅಂತ ಆದರ್ಶ ಬದುಕು ಈ ಪ್ರಪಂಚದಲ್ಲಿ ಯಾರೂ ಸಹಿತ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಅಂಥ ವಿಶೇಷವಾದಂಥ ಗುಣಗಳು ಅವರಲ್ಲಿದ್ದು, ಅದಕ್ಕಾಗಿಯೇ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಅವರ ಗುರುಗಳಾಗಿರ್ತಕ್ಕಂಥ ವೇದಾಂತ ಕೇಸರಿ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳ ಆಶ್ರಮದಲ್ಲಿ ಅವ್ರದ್ದು ಒಂದೇ ಕತ್ತರುಗದಿಗಿರಲಿ, ನಮ್ಗೆ ಯಾರ್ದೂ ಬೇಡ ಅಂತಕ್ಕಂಥ ಅಷ್ಟು ಗುರುವಿನ ಬಗ್ಗೆ ಅಪಾರವಾದಂಥ ಗೌರವ ಇಟ್ಟುಕೊಂಡವರು. ಅಂಥ ಗುರುವಿನ ಗುರುವಿಗೆ ಗೌರವ ಇಟ್ಟಿರ್ತಕ್ಕಂಥ ಆ ಪೂಜ್ಯರ ಗುರುನಮನ ಕಾರ್ಯಕ್ರಮ ನಮ್ಮೆಲ್ಲರೂ ಬಹಳ ಅರ್ಥಪೂರ್ಣವಾಗಿ ಪೂಜ್ಯ ಅಮೃತಾನಂದ ಮಹಾಸ್ವಾಮಿಗಳು ಕೊನೆಗೆ ಒಂದು ಮಾತು ಭಾಳ ನಮ್ಮೆಲ್ಲರ ಹೃದಯಕ್ಕೆ ತಾಗುವಂಥ ಒಂದು ಮಾತನ್ನು ಹೇಳಿದ್ರು ಅವರು. ತಾವೆಲ್ಲ ಅಲ್ಲೇ ಬರಬೇಕು, ಒಂದು ವೇಳೆ ಬರಲಿಲ್ಲ ಅಂದರೂ ತಾವಿದ್ದಂಥ ಸ್ಥಳದಲ್ಲೇ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಭಾವಚಿತ್ರಕ್ಕೆ ಪುಷ್ಪ ರೂಪದಲ್ಲಿ, ದೀಪ ಅಂಕ ರೂಪದಲ್ಲಿ ಅಥವಾ ಬೇರೆ ಯಾವುದೇ ರೂಪದಲ್ಲಿ ನಾವು ಅವ್ರನ್ನ ಗೌರವಿಸ್ತಕ್ಕಂಥ ಕಾರ್ಯ ಮಾಡಬೇಕಂತ ಹೇಳಿ. ಇದು ನಿಜವಾದಂಥ ಸಿದ್ದೇಶ್ವರ ಮಹಾಸ್ವಾಮಿಗಳ ಕಂಡಿರ್ತಕ್ಕಂಥ ಅವರ ಆಚಾರ ವಿಚಾರಗಳು. ಸೊ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಅವರ ಆದರ್ಶ ಬದುಕು ನಮ್ಮೆಲ್ಲರಿಗೂ ದಾರಿದೀಪ ಆಗಿದೆ. ಬರೀ ಈಗ ನಮ್ಮೆಲ್ಲರ ಸೌಭಾಗ್ಯ, ಬಹುತೇಕ ಅವರ ಒಡನಾಟದಲ್ಲಿ ನಾವು ಯಾರ್ಯಾರು ಬಂದಿದ್ದೀವಿ ನಮ್ಮೆಲ್ಲರಿಗೂ ಆ ಭಗವಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದ. ಅದರ ಮುಂದಿನ ಜನ್ರೇಷನ್ದವ್ರಿಗೆ ಅವರ ಇತಿಹಾಸವನ್ನು, ಅವರ ಬದುಕಿನ ಆದರ್ಶತವನ್ನು ಮುಂದಿನ ಜನಾಂಗಕ್ಕೆ ತಲುಪಿಸ್ಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಸೊ ಅದನ್ನು ಸರ್ಕಾರಗಳಾಗಲಿ, ನಾಗರಿಕ ಸಮಾಜ ಆಗಲಿ ಮುಂದಿನ ದಿನಮಾನದಲ್ಲಿ ಮಾಡ್ತದೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಹಾಗೆ ಗುರುನಮನ ಕಾರ್ಯಕ್ರಮದಲ್ಲಿ ಭಾಳ ಅರ್ಥಪೂರ್ಣವಾಗಿ ನಾವು ಎಷ್ಟು ಹೇಳಿದೆವೋ ಅಥವಾ ಇದಕ್ಕಿಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಏನು ಸಾಧ್ಯತೆ ನಮ್ಮ ಭಾಗದ ಜನ ಮಾಡಲಿ. ಮತ್ತು ಮಹಾರಾಷ್ಟ್ರದಲ್ಲೂ ಸಹಿತ ನಾನು ಬೆಳಗ್ಗೆ ಬರುವಾಗ ಸೋಲಾಪುರ ಜಿಲ್ಲೆಯಲ್ಲೂ ಸಹಿತ ಒಂದು ಮಹಾರಾಷ್ಟ್ರ ಜನರಿಗೂ ಸಹಿತ ಒಂದು ಮಾಹಿತಿ ಕೊಡ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿ ಆದರೂ ಮಾಡಿ ಅಥವಾ ಬೇರೆ ರೀತಿಯಿಂದ ಗಮನ ಸೆಳ್ರಿ ಅಂಥೇಳಿ ಮಹಾರಾಷ್ಟ್ರದ ನನ್ನ ಅನೇಕ ಆತ್ಮೀಯರು ಹೇಳಿದ್ದಾರೆ. ನಾನು ಅವರಿಗೂ ಸಹಿತ ಮಾಧ್ಯಮದ ಗೋಷ್ಠಿ ಮುಖಾಂತರ ಮಹಾರಾಷ್ಟ್ರದ ಜನರಿಗೂ ಸಹಿತ ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ. ಭಾಳ ಅರ್ಥಪೂರ್ಣವಾಗಿ ಅನೇಕ ನಾಡಿನ ಸತ್ಪುರುಷರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರಿಂದ ನಾಡಿನ ಮುಖ್ಯಮಂತ್ರಿಗಳು ಸಹಿತ 2ನೇ ತಾರೀಕಿನ ದಿವಸ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅನೇಕ ಜನ ಮಂತ್ರಿಗಳು, ರಾಷ್ಟ್ರದ ಕೇಂದ್ರದ ಮಂತ್ರಿಗಳು, ಬಹಳ ಜನ ಚುನಾಯಿತ ಪ್ರತಿನಿಧಿಗಳು ಮತ್ತು ನಾಗರಿಕ ಸಮಾಜದಲ್ಲಿ ಗೌರವಿಸ್ತಕ್ಕಂಥ ಅನೇಕ ಸಾಹಿತಿಗಳು, ಬೇರೆ ಬೇರೆ ರಂಗದಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥವ್ರು ಅನೇಕರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. ನಮ್ಮೆಲ್ಲರಿಗೂ ನಾನು ವಿಶೇಷವಾಗಿ ನನ್ನ ಭಾಗದ ಹಿರಿಯರಲ್ಲಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಮೇಲೆ ಇರ್ತಕ್ಕಂಥ ಅಭಿಮಾನ, ಗೌರವ ಇರ್ತಕ್ಕಂಥ ತಮ್ಮೆಲ್ಲರಿಗೂ ಅವರ ಗುರುನಮನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸುವ ಮುಖಾಂತರ ನಿಜವಾದಂಥ ಗೌರವ ಸಲ್ಲಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲರೂ ಕೂಡಿ ಮಾಡೋಣ. ಅಂಥ ಕಾರ್ಯದಲ್ಲಿ ನಾನು ಮಾಧ್ಯಮದ ಆತ್ಮೀಯರಿಗೆ ಒಂದು ಮನವಿ ಮಾಡಿಕೊಳ್ಳೋದು, ಈ 9 ದಿನದ ಕಾರ್ಯಕ್ರಮವು ಸಹಿತ ಭಾಳ ಅರ್ಥಪೂರ್ಣವಾಗಿ ನಿಮ್ಮ ಜಿಲ್ಲೆಯ ಏನು ಪ್ರತಿನಿಧಿಗಳಿದ್ದಾರೆ ಅವರ ಮುಖಾಂತರ ಬರೀ ನಮ್ಮ ಜಿಲ್ಲೆಗೆ ಅಷ್ಟೇ ಮಾಹಿತಿ ಹೋಗಬಾರ್ದು, ಈ ನಾಡಿನ ಉದ್ದಕ್ಕೂ ಮಾಹಿತಿ ಹೋಗ್ತಕ್ಕಂಥ ಒಂದು ಆ ಮಾಧ್ಯಮದಲ್ಲಿ ಆ ಆಚಾರ ವಿಚಾರ ಕಾರ್ಯಕ್ರಮಗಳನ್ನು ಬೆಳಕು ಚೆಲ್ತಕ್ಕಂಥ ಕಾರ್ಯ ತಾವೆಲ್ಲ ಮಾಡಬೇಕು, ಮಾಡ್ತೀರಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ಈ ಅಮೋಘ ಕಾರ್ಯಕ್ರಮದಲ್ಲಿ ನಮ್ಮ ಭಾಗದ ಜನ ಅನೇಕ ಜನ ಇದರಲ್ಲಿ ತಮ್ಮದೇ ಆದಂಥ ಅನೇಕ ಸೇವೆಗಳನ್ನು ಮಾಡೋರಿದ್ದಾರೆ. ಇವತ್ತು DR Shah ಅಂತವರು ಶಿಕ್ಷಣ ಸಂಸ್ಥೆಯವರು ವೆಹಿಕಲ್ ಅರೇಂಜ್ಮೆಂಟ್ ಮಾಡ್ಬೋದು, ಬೇರೆ ಬೇರೆ ರೀತಿಯಿಂದ ಯಾರ್ಯಾರು ಯಾವ್ಯಾವ ಸಹಾಯ ಮಾಡ್ಲಿಕ್ಕೆ ಸಾಧ್ಯದ. ಸಿದ್ದೇಶ್ವರ ಮಹಾಸ್ವಾಮಿಗಳ ಕಾರ್ಯಕ್ರಮಕ್ಕೆ ಯಾರೂ ಹೇಳಿ ಕೇಳಿ ಮಾಡೋದಿರಂಗಿಲ್ಲ, ಅದೊಂಥರ ವಿಭಿನ್ನವಾದಂಥ ಸಂಸ್ಕೃತಿ ನಾವೆಲ್ಲ ಅಳವಡಿಸ್ಕೊಂಡು ಬಂದಿದ್ದೀವಿ. ಬೇರೆ ಕಾರ್ಯಕ್ರಮಗಳಿಗೆ ನಾವೆಲ್ಲ ಪ್ರಚಾರ ತಗೋತೀವಿ, ಆದರೆ ಇಲ್ಲಿ ಯಾರೂ ಪ್ರಚಾರದ ಅವಶ್ಯಕತೆ ಇಲ್ಲ. ನಮಗೆ ದೇವರು ಎಷ್ಟು ಶಕ್ತಿ ಕೊಟ್ಟಾನ, ನಾವು ಅವ್ರಿಗೆ ಯಾವ ರೀತಿ ಗೌರವ ಸಲ್ಲಿಸಬೇಕಾಗ್ಯದ ಆ ಎಲ್ಲ ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ಇಂಡಿ ಹೃದಯವಂತರ ಭಾಗದಿಂದ ಆಗ್ತದ ಅಂತಕ್ಕಂಥ ಆಶಯವನ್ನು ನಾನು ವ್ಯಕ್ತಪಡಿಸಿ, ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಆಚಾರ ವಿಚಾರಗಳನ್ನು ಭಾಳ ಸೂಕ್ಷ್ಮವಾಗಿ ನಾನು KSRTC ಬಸ್ಗಳನ್ನು ಫ್ರೀ ಆಗಿ 1 ಮತ್ತು 2ನೇ ತಾರೀಕಿಗೆ ಇಂಡಿ ಭಾಗದಿಂದ, ಚಡಚಣ ಭಾಗದಿಂದ ಅಥವಾ ಮತ್ತಾರೇ ರಿಕ್ವೈರ್ಮೆಂಟ್ ಹೇಳಿದ್ರೆ ಅಲ್ಲಿ ಮುಖಾಂತರ ಸಹಿತ ಕಳಿಸ್ತಕ್ಕಂಥ ಜನರಿಗೆ ಹೋಗಿ ಬರ್ಲಿಕ್ಕೆ ಒಂದು ಅನುಕೂಲ ಮಾಡೋಣ. ಮತ್ತು ಬೇರೆ ವಿಧಾನದ ಮುಖಾಂತರ ಸಹಿತ ನಾವೆಲ್ಲರೂ ಕೂಡಿ ಅವ್ರನ್ನ ಗೌರವಿಸ್ತಕ್ಕಂಥ ಕಾರ್ಯ ಮಾಡೋಣ. ಜ್ಞಾನ ಯೋಗಿ, ನಿಜವಾದ ಜ್ಞಾನವನ್ನು ನನ್ನ ಸೂಕ್ಷ್ಮ ತಿಳುವಳಿಕೆ ಪ್ರಕಾರ ಅನೇಕ ಹಿರಿಯರ ಅಭಿಪ್ರಾಯದಂತೆ ಇಷ್ಟು ಓದ್ಕೊಂಡವ್ರು ಯಾರಿರಲಿಲ್ಲ. ಇಡೀ ಬದುಕು ಅವರಂಥ ಆದರ್ಶತನವನ್ನು ಯಾರೂ ಬದುಕಿರಲಿಲ್ಲ. ನಿಸರ್ಗವನ್ನು ಪ್ರೀತಿಸ್ತಕ್ಕಂಥವ್ರು ಯಾರೂ ಇರಲಿಲ್ಲ. ಇಂಥ ಆದರ್ಶ ಬದುಕು, ಇಂಥ ಆದರ್ಶ ವಿಚಾರಧಾರೆಗಳಿರ್ತಕ್ಕಂಥ ಮಹಾಸ್ವಾಮಿಗಳು ನಮ್ಮನ್ನು ಅಗಲಿದು ಅವ್ರು ಇನ್ನೂ 4-6 ವರ್ಷ ನಮ್ಮ ಜೊತೆ ಇರ್ಬೋದಾಗಿತ್ತು. ಆದ್ರೆ ಎಂಥ ಆದರ್ಶತನ ಇತ್ತು ಅಂದರೆ ಮೆಡಿಕಲ್ ಟ್ರೀಟ್ಮೆಂಟ್ ಸಹಿತ ತಗೊಳ್ಳಾರ್ದೆ ನಮ್ಮನ್ನು ಅಗಲಿದ್ರು ಅವರು. ಸೊ ಮನುಷ್ಯ ಬದುಕಬೇಕು ಅಂತೇಳಿ ಎಷ್ಟೋ ವಿಚಾರ ಮಾಡ್ತೀವಿ, ಆದ್ರೆ ಅವರು ನನ್ನ ಆಯುಷ್ಯ ಎಷ್ಟು ಬಾಳಬೇಕಾಗಿತ್ತು ಅದಕ್ಕಿಂತ ಹೆಚ್ಚಿಗೆ 2-3 ವರ್ಷ ನಾನು ಬಾಳಿದ್ದೀನಿ, ನನಗೆ ಸಾಕು, ಭಗವಂತನಲ್ಲಿ ನಾನು ಲೀನ ಆಗ್ಬೇಕಂತಕ್ಕಂಥ ಆಶಯನ ಅವ್ರು ಇಟ್ಕೊಂಡಿದ್ರು. ಅದು ನಿಜಕ್ಕೂ ಭಾಳ ಶ್ಲಾಘನೀಯವಾದಂಥದ್ದು. ಅಂಥ ಜ್ಞಾನ ಭಂಡಾರ, ಲೈಬ್ರರಿ ಅಂದರೂ ತಪ್ಪಾಗಲಿಕ್ಕಿಲ್ಲ, ಅಂಥವರು ನಮ್ಮನ್ನು ಅಗಲಿದ್ದಾರೆ. ಅವರ ಒಂದು ವರ್ಷದ ಗುರುನಮನ ಇದು ಬರೀ ಇದು ಒಂದೇ ವರ್ಷ ಅಲ್ಲ, ನಮ್ಮೆಲ್ಲರ ಆಯುಷ್ಯ ಇರುವವರೆಗೂ ಸಹಿತ ಅವರಿಗೆ ನಿಜವಾದಂಥ ಗೌರವ ಸಲ್ಲಿಸಬೇಕಾದದ್ದು ನಮ್ಮೆಲ್ಲರ ನಾಗರಿಕ ಸಮಾಜದ ಕರ್ತವ್ಯ. ನಾವು ಅದನ್ನು ಪ್ರಾಮಾಣಿಕವಾಗಿ ನಾವು ಅದನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಜ್ಞಾನಯೋಗಾಶ್ರಮದ ಈಗಿನ ಪೂಜ್ಯರು ಅವ್ರು ಏನೇನು ಅಪೇಕ್ಷೆ ಪಟ್ಟಿರ್ತಾರೆ ಅವರ ಆದೇಶಗಳನ್ನು ನಮ್ಮ ಭಾಗದ ಎಲ್ಲ ಹಿರಿಯರು ನಾವೆಲ್ಲರೂ ಭಾಳ ಭಕ್ತಿಯಿಂದ ಸೇವೆಯನ್ನು ಮಾಡ್ತಕ್ಕಂಥ ಅವರ ನಿರ್ದೇಶಗಳನ್ನು ಪಾಲಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ನನ್ನ ಭಾಗದ ಜನರಿಗೆ ತಮ್ಮ ಮುಖಾಂತರ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, 1 ಮತ್ತು 2 ಭಾಳ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಪ್ರಯತ್ನ ಮಾಡೋಣ. ತಮಗೆ ಸಮಯ ಅವಕಾಶ ಇದ್ದರೆ ಈ 9 ದಿನಗಳಲ್ಲಿ ಭಾಳ ವಿಭಿನ್ನವಾದಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ, ಅಲ್ಲಿಯೂ ಸಹಿತ ಭಾಗವಹಿಸ್ಬೇಕಂತೇಳಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿ, ಪೂಜ್ಯ ಆಶ್ರಮದ ವತಿಯಿಂದ ಪೂಜ್ಯ ಅಮೃತಾನಂದ ಸ್ವಾಮಿಗಳು ಬಂದು ತಮಗೆಲ್ಲ ಸೂಕ್ಷ್ಮವಾಗಿ ಅವರ ಮಾತುಗಳನ್ನು ಹೇಳಿದ್ದಾರೆ. ಇದು ಅವರ ಕರೆದ ಪತ್ರಿಕಾಗೋಷ್ಠಿ, ಅವರ ನೇತೃತ್ವದಲ್ಲಿ ಈ ಭಾಗದ ಜನ ನಾವೆಲ್ಲರೂ ಕೂಡಿ ಈ ಕಾರ್ಯಕ್ರಮದ ಯಶಸ್ವಿಗೆ ಪಾಲುದಾರರಾಗೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತು.
ಸ್ವಾಮೀಜಿಯವರಿಗೆ ನಮನವನ್ನು ಸಲ್ಲಿಸುತ್ತಾ, ಅಮೃತಾನಂದ ಸ್ವಾಮೀಜಿಯವರಿಗೆ ನಮನವನ್ನು ಸಲ್ಲಿಸುತ್ತಾ, ಈ 1 ಮತ್ತು 2ನೇ ತಾರೀಕು ಕಾರ್ಯಕ್ರಮಕ್ಕಾಗಿ ನನ್ನ ಸ್ಕೂಲಿನ ಏನು ವ್ಯಾನ್ಗಳವ ಅವೆಲ್ಲ ಪೂರ್ತಿಯನ್ನು 2 ದಿವಸ ಹೇಳಿದ್ರು 2 ದಿವಸನೂ ನಾನು ಕೊಡ್ತೀನಿ, ಅಥವಾ ಅವ್ರು ಎಷ್ಟು ಬೇಕೋ ಅಷ್ಟು ಕೊಡುವಂಥದ್ದು ನಾನು ಮಾಡ್ತೀನಿ ಅಂತ ಮಾತು ಹೇಳ್ತೀನಿ. ಇನ್ನು ನನ್ನ ವೈಯಕ್ತಿಕವಾಗಿ ಇನ್ನೂ ಒಂದು ಬೇಡಿಕೆ ಏನಂದರೆ, ದೀಪ ಹಚ್ಚುವುದೇನಿದೆ ಅಂದರೆ ಅದು ಸಾಕ್ಷಾತ್ ಜ್ಞಾನ ಪ್ರಕಟ ಆಗುತ್ತೆ. ಮಹಾವೀರ್ ತೀರ್ಥಂಕರ ಹೇಳಿದ್ದು ಕೇವಲ ಜ್ಞಾನ ಅವತ್ತು ಆಗಿದ್ದವರಿಗೆ ಕೇವಲ ಜ್ಞಾನ ಬಂದರೆ ಅದೇ ಪೂರ್ತಿ ಜ್ಞಾನ, ಪೂರ್ಣ ಜ್ಞಾನವನ್ನು ಆದಂಥ ದಿವಸ. ಆ ದಿವಸ ದೀಪ ಹಚ್ಚುವ ಕಾರ್ಯಕ್ರಮದಲ್ಲಿ ನಮ್ಮ ಸ್ಕೂಲ್ ವತಿಯಿಂದ ಒಂದು ದೀಪ ನಾವು ಸಮರ್ಪಿಸುತ್ತೇವೆ ಅಂತ ನಿಮಗೆ ಬೇಡ್ಕೋತೀನಿ. ಅದನ್ನೊಂದು ಮಾಡಬೇಕು. ಇನ್ನು ಹೂವಿನ ಕಾರ್ಯಕ್ರಮದಲ್ಲಿನೂ ಏನು ನಮಗೆ ಸಾಧ್ಯದ ಅದನ್ನು ಎರಡನೇ ದಿವಸನೂ ನಮ್ಮ ಸಮರ್ಪಣೆಯನ್ನು ಇರ್ತದೆ. ಅದನ್ನು ಕಾಂಬಾಣ ವಿನಾಶನಾಯ ಅಂದರೆ ಇಚ್ಛೆಯನ್ನು ವಿನಾಶ ಮಾಡಲಿಕ್ಕೆ ಹೂವು ಸಮರ್ಪಿಸಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಎರಡೂ ನಮ್ಮ ತ್ಯಾಗವನ್ನು ಅರ್ಪಿಸುವಂಥ ಎರಡೂ ದಿವಸ, ಆ ಎರಡೂ ದಿವಸವನ್ನು ನಾವು ನಮ್ಮ ಸ್ಕೂಲ್ ವತಿಯಿಂದ ಅರ್ಪಿಸುತ್ತೇವೆ. ಅದಕ್ಕೆ ನಮಗೆ ಸದಾವಕಾಶ ಮಾಡಬೇಕು, ಮಾಡಿಕೊಡ್ಬೇಕು ಅಂತ ವಿನಂತಿಸಿಕೊಳ್ತೇವೆ ಇರ್ತಾ. ಇನ್ನೊಂದು ಮತ್ತೊಂದು ಯಾವುದು ನಮ್ಮದು ಇಲ್ಲ. ಇಷ್ಟು ಮಾಡಿಕೊಟ್ರೆ ನಾನು ಸ್ವಾಮೀಜಿಯವ್ರದ್ದು ನನ್ನ ಮೇಲೆ ಭಾಳ ಪ್ರೀತಿ ವಿಶ್ವಾಸ ಇತ್ತು, ಅವರಿಂದ ಭಾಳಷ್ಟು ನಾನು ಪಡ್ಕೊಂಡಿದ್ದೆ ಅನ್ನುವಂಥ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.